ಸಭೆಯಲ್ಲಿ ಅನೇಕರು ಬಂದು ಚಿಂತೆ ಮಾಡ್ತಾ ಇರ್ತಾರೆ. ಈ ಪ್ಲೇಸಲ್ಲಿ ನೀವು ಬಂದು ಪ್ರಾರ್ಥನೆ ಮಾಡುವಾಗ ಈ ಸ್ಥಳ ನಿನಗೊಂದು ಬಿಡುಗಡೆಯ ಸ್ಥಳ ಆಗಬೇಕು ಹೊರತು ಚಿಂತೆಯ ಸ್ಥಳ ಅಲ್ಲ.
ಚರ್ಚ್
ಈ ಸ್ಥಳ ನಿನ್ನ ಕುಟುಂಬವನ್ನು ಮಾರ್ಪಡಿಸುವಂಥ ಆಶೀರ್ವಾದ ಸ್ಥಳವೇ ಹೊರತು ಈ ಸ್ಥಳ ನಿನ್ನನ್ನು ಕ್ಷೋಭೆ ಪಡಿಸುವಂಥ ಸ್ಥಳವಲ್ಲ. ದೇವರ ಸಮ್ಮುಖದಲ್ಲಿ ಯಾರೇ ಬಂದರೂ ಕೂಡ ಆ ಒಂದು ಸಮ್ಮುಖದಲ್ಲಿ ಬಿಡುಗಡೆ ಕಂಡುಕೊಂಡು ಹೋಗ್ತಾರೆ, ಸ್ವಸ್ಥತೆ ಕಂಡುಕೊಂಡು ಹೋಗ್ತಾರೆ, ಸಮಾಧಾನ ಕಂಡುಕೊಂಡು ಹೋಗ್ತಾರೆ.
ಈ ಒಂದು ಈ
ನೀವು ಸೇರಿರುವಂಥ ಈ ಸ್ಥಳ ದೇವರಿಗೆ ಸಂಬಂಧಪಟ್ಟದ್ದು. Your life is going to be change from here in the presence of God. ಚಿಂತೆ ಮಾಡ್ತಾ ಇರೋ ದೇವರಿಗೆ ಇಷ್ಟ ಇಲ್ಲ, ಸೈತಾನನಿಗೆ ಇಷ್ಟ. ಅದಕ್ಕೆ ನಾವು ಚಿಂತೆ ಮಾಡಿದ್ರೆ ಆ ಚಿಂತೆ ಸೈತಾನನಿಗೆ ಸಂತೆ ಅಂತ ಒಬ್ಬರು ಸೇವಕರು ಹೇಳ್ತಾ ಇದ್ರು.
ನಾವು
ಜಾಸ್ತಿ ಚಿಂತೆ ಮಾಡಬಾರ್ದು, ಜಾಸ್ತಿ ಪ್ರೇಯರ್ ಮಾಡಬೇಕು, ದೇವರಲ್ಲಿ ಒಂದಾಗಬೇಕು. ನಮ್ಮ ಚಿಂತೆಯನ್ನು ದೇವರು ಓಡಿಸ್ತಾನೆ. ಆಮೇನ್. ಅನೇಕರು ಬರ್ತಿರ್ತೇವೆ, ಸಾಲದ ಬಗ್ಗೆ ಚಿಂತೆ, ಅನಾರೋಗ್ಯದ ಬಗ್ಗೆ ಚಿಂತೆ, ಮಕ್ಕಳು ಭವಿಷ್ಯದ ಬಗ್ಗೆ ಚಿಂತೆ ಇರ್ತದೆ, ಫೀಸ್ ಕಟ್ಟಿರ್ಲಾರ್ದಂಥ ಪರಿಸ್ಥಿತಿಗಳು ಚಿಂತೆ ಇರ್ತದೆ. ನಿನ್ನ ಚಿಂತೆ, ನಿನ್ನ ಕಷ್ಟ ಅದು ನನ್ನ ದೇವರು ಕೂಡ ತಿಳಿದವನಾಗಿದ್ದಾನೆ.
ಗಂಡ.